ನೀ ನಡಗ್ಬೇಡ್ರಿ, ಬೇಕಾದ್ರೆ ಎರಡ್ನೂರು ಕೊಡ್ತೀನಿ, ಸಾಂಗ್ಲಿಗೆ ಹೋಗಿ ಬರ್ರಿ.
ಲಗ್ನ ಆಗೈತೇನ್ರಿ?
ಅಲ್ಲಿ ಹೋಗಂಗಿಲ್ಲಪ್ಪ ನಾ.
ಅಲ್ಲಿ ಆಯಿಲ್ ಮಸಾಜ್ ಮಾಡ್ತಾರ ಅದಕ್ಕೆ.
ಏ ಸಾಂಗ್ಲಾಗ ರೇಟ್ ಇಲ್ಲತ್ತ, ಮುಂಬೈಗೆ ಹೋಗು.
ಮತ್ತ ಅಯ್ಯೋ, ನಿಮ್ಮ ಅಪ್ಪನ ಅಲ್ಲೇ ಕಳ್ಸಿರ್ತೇನೆ.
ಅಲ ನಮ್ಮ ಅಪ್ಪನ ಯಾಕೆ ಕಳಿಸ್ತಾನ?
ಮೊನ್ನೆ ಹೋಗಿದ್ ಬಿಡ ಯವ್ವ, ಐವತ್ತೈದು ಕೇಳಿದ್ರು ನನ್ನ ಮೂವತ್ತೈದು ಹೊಳೆ.
ಯಪ್ಪ ಯಪ್ಪ
ಓ ಓ ಏನಾತ ಯವ್ವ?
ಡ್ಯಾಡಿ ಹಿಂಗ್ಯಾಕ ಮರ್ರ
ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಹರಿ ಕೇಳ್ಬೇಕಲ್ಲ ಯಪ್ಪ, ಯಾಕ ಬಡಿಗೆ ಅಪ್ಪನ ಮೇಲೆ ಅನುಮಾನ ಪಡಕತ್ತಿ? ಪಾಪ ಸಣ್ಣ ಕೂಸು ಐತದ, ಅವ ಏನ್ ಕೇಳಕತ್ತಿದ್
ಹ್ಞೂ ಹ್ಞೂ ರೀ,
ಅಯ್ಯೋ
ಗೊತ್ತನ? ಬಿಸು ಕಲ್ಲಿಗೆ ಗೇನು ಉದ್ದಿನ ಬೇಕೋ, ಪೂಟ್ ಉದ್ದಿನ ಬೇಕೋ, ಮಾರು ಉದ್ದಿನ ಬೇಕೋ ಅಂತ ಕೇಳಕತ್ತಿದ್ದ.
ಅಯ್ಯೋ ಶೈರಾಬಾನು ನನಗೆ ಹೊಯ್ಕೊಳಂಗಾಗತೈತಿ.
ಅದಕ್ಕೂ ನಾನು
ತೊಯ್ಕೊಂಬಿಡು.
ಅಷ್ಟ್ರಾಗ ನಾ ಬಾನ್ಯ, ಅಷ್ಟ್ರಾಗ ಬಾನ್ಯರು.
ಹಾ ಅಷ್ಟ್ರಾಗ ನೀ ಬಂದಿ. ಹಾ
ಹಾ ನಾ ಬಾನ್ಯ ತಿಳಿ ನೀವು ಉಳ್ಕೊಂಡೇವ ಇರ್ಲಿಕ್ಕತ್ತೇಳಿ ಈ ಬಡಿಗೆ ಅದಲ್ಲ
ಇಲ್ಲಂದ್ರ
ನೀವು
ನೀವು ಪೂಟಿನ ಗೂಟ ಅಲ್ಲೇವ
ಹ್ಮ್
ತಿಂಡಿ
ಬೇಷ ಒಂದು ಮಾರುದ್ದಂದ ಮಾಡಿಕೊಡ್ತಿದ್ದೇವು,
ಇಲ್ಲಪ್ಪ, ಅಪಪ್ರಚಾರ ಮಾಡಬೇಡ, ನನ್ಗೆ ಊಟ ಇಟ್ಟುತ್ತಿಲ್ಲ.
ಅಕ್ಕ
ಅಂಥದ್ದು ಮಾಡ್ಯಾಕ ಕೊಡ್ತಿದ್ದೀನಿ.
ಓಡ್ಸಿಕೆ
ನಾ ಏನು ಹಾಂ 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 ಬೇಕಾದ್ರೆ
ಕೆತ್ತಿ ಕೊಡ್ತಿದ್ದೆ ಅಂತ ಹೇಳಕತ್ತಾನ.
ಕಡಿ ಕೆಟ್ಟರೆ ಕೆತ್ತಿ ಕೊಡ್ತಿದ್ದಿಲ್ಲ.
ಕೊಡ್ತೇನ್ರಿ, ಆದ್ರೆ ಕಟ್ಟಿಗೆ ಚಲೋ ಬೇಕು ನನಗೆ.
ಹಾ
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಅಟ್ರಾಗ ನಾ ಬಾಂಡೆ ತಿಳಿ ನೀವು ಉಳ್ಕೊಂಡೇವ. ಹಾ ಹಾ ಇರ್ಲಿಕ್ಕಂದ್ರನ ಬೇಷ ಮಾರುದ ಗೂಟನ ಕೆತ್ತಿ ಕೊಡ್ತಿದ್, ನನ್ನ ಕೈಯಾಗ ಹಿಡ್ಕೊಂಡು ಹೋಗ್ತಿದ್ದ.
ಇಲ್ಲಂದ್ರ ಇಲ್ಲಂದ್ರ ಏನ್ ಮಾಡ್ತಿದ್ದ? ಹ್ಮ್ ಆ ತಾಟ ಪವರ್ ಇಲ್ಲ ಅಂತ ಹೇಳ್ಯಾನ ಅವನ, ಮಂಡಾಗೈತೆ ಅಂತ ಹೇಳ್ಯಾನವ.
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಅಟ್ ಪವರ್ ಇಲ್ಲತ್ತ.
ಯಾಕ?
ಇಲ್ಲ ಇಲ್ರಿ, ಗು- ಉಳಿ ಮಂಡಾಗೈತ್ರಿ ಅದು.
ಹಾ ಈಗ ಧೈರ್ಯ ಬತ್ತಾಳ.
ಹಾಂ, ಯಾಕಂದ್ರೆ ಅದು ಕೊಡ್ಡ ಸ್ವಲ್ಪ ಬಿರ್ಸಿತ್ರಿ ಕೆತ್ತಬೇಕಾದ್ರೆ.
ಅದ ಹುಳಿ ಮಾಡಿದ್ರೆ ನನಗೆ ಈಗ ಧೈರ್ಯ ಬತ್ತು.
ಹ್ಞೂ ಹ್ಞೂ
ಕೆತ್ತು ಕೊಡೋದು ಆಗಂಗಿಲ್ಲ ಅಂದ್ರೆ ಮತ್ತೆ
ತಿಂಡಿತ್ತಂದ್ರ
ಆದ್ರೂ ವಿಚಾರ ಮಾಡಬೇಡ್ರಿ, ಆ ಮಂಡ್ ಉಳಿಲೆ ಚೂಪ್ ಮಾಡಿ ಕೊಡ್ತೇನ್ರಿ ನಾ ಬೇಕಾದ್ರೆ.
ಹ್ಞೂ ಏ
ನಿನ್ನ ಸಾಬೂನು ಸ್ಲೋನಾ?
ಇಲ್ಲ ಸಂತೂರ್ ಐತಿ
ಸಾಮಾನ ಸ್ಲೋ ನಂದು, ಸಾಬನ್ನ.
ಯಪ್ಪ ಇವ ಏನೋ ಬಾರೆ ಒಬ್ರು ಡಬಲ್ ಮೀನಿಂಗ್ ಮಾತಾಡ್ತಾನ ಯಪ್ಪ.
ಅಯ್ಯ, ನಾ ಅದಕ್ಕೆ ಫೇಮಸ್ ಆಗೀನಿ, ಅದಕ್ಕೆ ಕರ್ಸ್ಯಾರ ನನ್ನ.
ನಿನ್ ನಿನ್ ಜೊತೆ ಯಾರು ಮಾತಾಡ್ಯಾರ? ನಾ ನಮ್ಮ ಡ್ಯಾಡಿ ಜೊತೆ ಮಾತಾಡ ಸುಮ್ ಕುಂದ್ರ.
ಮಾತಾಡ ಮಂಗ್ಯಾನ ಮಗನ ಜೋಡಿನ ಮಾತಾಡಿ
ಯವ್ವ
ಯಪ್ಪ ಹಂಗೇನ್ ಮಗ ಅಂತ ನಿನಗ
ಯಾರು
ಅಂದ್ರ ಅನ್ಲಿ ಬೇಡ ಬಾ. ಅಷ್ಟು ಸುಗೊಂದು ಹೆಟ್ನ್ಯಾಗ ನಾದ ಹಂಗ ಅದು ಮತ್ತೇನು ಮಾಡಂಗೈತೆ? ಪಟ ಪಟ ರೊಟ್ಟಿ ಮಾಡ್ಕೊ ತಿಂದ್ರ ಆತ.
ಅಟ್ಟೆ ರೀ, ನಾನು ಅದನ್ನ ಹೇಳ್ತೇನ್ರಿ ಆಕಿಗೆ, ಎಟ್ ಎಟ್ ನಾತಿವು ಅಟ್ ಚಲೋ ಅತ್ತ ಹೇಳಾಕ್ತೇನ್ರಿ ಆಕಿಗೆ.
ಹಾ ಮತ್ತ ಏನಾದ
ಆದ್ರ ಈಕ ಒಟ್ಟ ನಾದಸ್ಕೊಳ ಹೇಳ್ರಿ ಆಕಿಗೆ.
ಏನಾದ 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 ನಾದೂದು?
ನಾದುದೇನು
ಅದ ಏನೋ ಹಿಟ್ ಅಂದ್ರಲ್ಲ ನೀವು ಅದ.
ಹಾ ಮತ್ತ ಅದನ್ನ ಬಾಯಲ್ಲಿ ಹೇಳ, ಸ್ಟಾಪ್ ಇಟ್ಟು ಹೊಡಿ ಬ್ಯಾಡ ಹಂಗ ಬೋಲ್ ಪ್ಯಾಂಟ್ ಇಡಲ್ಲಿ.
ಮೇಡಮ್
ಹ್ಞೂ ಹ್ಞೂ ಹೋಗು, ಹಂಚಿನ ಮೇಲೆ ನೀರು ಬಿಡೋ ಬಂದ್ ನಾತನ್ನ.
ಹಾ ಹಾ
ಏನು
ಹಿಟ್
ಯಪ್ಪ ಅವ ಎಲ್ಲ ಹೋಗ್ಮಿಕ್ಕಿ ನಿಂತಾನು ಯಪ್ಪ.
ಹಾ ಆಗ ನಾ ತಾಳ್ ನೀ ಬೇಸಾಕತ್ತ ಬಾ, ಕಿವ್ಯಾಗಿಟ್ಟು ಬೇಸಾಕತ್ತ ಬಾ.
ತೆವಿ ಸುಟ್ಟು ಹೋಗೈತ್ರಿ ನಂದು, ಬೇಕಂದ್ರೆ ಕಿಚ್ಚಿಗೆ ಹಸ್ತು ನೋಡ್ ನಾ.
ಯಾರು ಕೈಗೆ ಸುಟ್ಕೊಂಡು ಎತ್ತನ ಎಲ್ಲರೇ.
ಅಲ್ಲ, ನಾವೇನು ಮಾಡಿವತ್ತೇಳಿ ಸಿಟ್ಟಿಗೆ ಬರಾಕತ್ತೀರಿ ನೀವು? ವಯಸ್ಸಿನಾಗ ಮಾಡ್ಲಾರ ಮಾಡಾಕತ್ತೀವ. ನೀವು ಎಷ್ಟೆಲ್ಲ ಅಲ್ಲಿ ಇಲ್ಲಿ ಸಂದಿಗೆ ಒಂದು ಅಡ್ಡಾಡ್ರಿ. ನಾವು ಯಾರ ಮುಂದಾರ ಏನ್ರ ಹೇಳಿವ? ಒಬ್ರು ಕೇಳ್ತಾರೆ, ಇಬ್ರು ಕೇಳ್ತಾರೆ ನಿಮ್ಮನ್ನ. ಸಾಂಗ್ಲಿಗೆ ಹೋದ್ರ ಮೂವತ್ತು ಮಂದಿ ಕಡೆ ಆಧಾರ್ ಕಾರ್ಡ್ ನಿಮ್ಮೂ ಬಿಟ್ರಿ.
ಅಲ್ಲಿ
ಮಿರಜ್ಗೆ ಹೋದ್ರ ಹದಿನೈದು ಮಂದಿ ತೆಕ್ ನಿಮ್ದು ರೇಷನ್ ಕಾರ್ಡ್ ಬಿಟ್ರಿ. ಜಮಖಂಡಿ ಸತ್ಯಕ್ಕೆ ನಿಮ್ದ ರೀ ಹವಾ. ಮುದೋಳ್ ಬಸ್ ಸ್ಟ್ಯಾಂಡ್ನಾಗ ಅಂಕ್ರು ಏನು ಕಮ್ಮಿ ಕೈ ಚೀಲದ ಒಟ್ಟು ನಿಮ್ಮ ಬಗ್ಗೆನ ಮಾತಾಡ್ತಾರೆ.
ಯಪ್ಪ, ಗ್ಯಾಪ್ನಾಗ ಯಾವಾಗ ಮಾಡಿವೆಲ್ಲ?
ಹೌದು, ಹಾಂ, ಕೋರು ಎದ್ದಳಿಕೆ.
ಅಲ್ಲಿ ಬಡಿಗೆ ಈಗ ಮಾಡೋದೆಲ್ಲ ಮಾಡಿ ಮತ್ತು ನಾ ಏನು ಮಾಡಿನ ಹೇಳಕತ್ತೇಲಿ.
ಹ್ಮ್ ಅವ ಬಂದಿದ್ದ.
ಎಟ್ಟರೆ ಕಬರ್ ಎಟ್ ನಿತ್ಯತನ ನೀ ಏನು ಮಾಡ್ತೀಪ್ಪ? ನಮ್ಮೂರು ಸೊ ಟಕ್ಕೊಡೂರು ಸೊಸೈಟಿ ನೀರನ್ನ ಹಂಗ ಅದಾವು.
ಹೌದೌದು,
ನಿಮ್ಮಂಥ ಊರು ಬಿಟ್ಟು ಬಂದವ್ರಿಗೆ ಅವ ದೌಡ ಹತ್ತಾವ,
ಲಘು ಹತ್ತವ್ರ ನನಗೆ.
ಅವ ದೌಡ ಹತ್ತಾವ. ಹೌದಲಿ ಬಡಿಗೆ ಸಣ್ಣಂಗೆ ಸೂಸುಗಾಳಿ ಬಿಟ್ಟತೆ ಹೇಳಿ ಕಣದಾಗ ಮ್ಯಾಟ ಹಾಕಿ ಹತ್ ಮ್ಯಾಗ ನಿತ್ತ ಹತ್ತಿ ತೋರಾಕತ್ತಿ ಬಿಟ್ಟಳಪ್ಪ.
ಏನ್ ನೋಡಾಕತ್ತಿ?
ಅವ್ರು ಏನು ತೋರ್ಸಾಕ್ತಾರ ನಾ ಅದನ್ನ ಅವ್ರು
ಯಪ್ಪ, ಏನ್ ನೋಡಾಕತ್ತಿ ಕೇಳವ.
ಹಿಕ್ಕಟ್ಟು ನೋಡಿಲಿ, ನನ್ನ ತಲೆ ಕೆಡಬಾರ್ದು.
ಯಪ್ಪರ ಅವ್ರ ಅವ್ರ
ಕೆಟ್ಟಿತ್ತಂದ್ರ ನೀನು ಬಾಡ್ಯಾನು ಮೂರು ಬಾಡ್ಡಿಗೆ ಹೆಚ್ಚಿ ಕಡ್ತಾ ಕಡ್ದು ಹೋಗತ್ತೇಳಿ ನೆಲಕ್ಕೆ ಬಿದ್ದು ಬುಡ್ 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 ಉಳ್ಳಾಡ್ತೀನಿ ನೋಡಿ.
ಹ್ಞೂ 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 ಕಡ್ದೋಗೋ ಕೆಲಸ ಮಾಡಬೇಡ್ರಿ. ಇನ್ನೂ ಚಿಗಿಲತ್ತಿ ಇವ್ರೇ ಗೊಬ್ಬರ ತಂದು ಹೋಗುವಂತ ಕೆಲಸ ಮಾಡ್ರಿ.
ಯಾರು
ನಮ್ದು ಹೋದ್ರು ಅದಂಗ, ನಿಮ್ದು ಹೋದ್ರು ಅದಂಗ.
ಅದು?
ಅಲ್ಲ, ಇವು ಮೂರಕ್ಕೆ ಓದು ಗೊತ್ತನಂದ್ರೆ ಏನ್ರಿ ಇವು ಮೂರು?
ಅದಲೇ ನೀ ಮ್ಯಾಟ ನಿತ್ತ ಹತ್ತಿ ತೋರು ಮುಂದ
ಕೈ ಕಾಲ
ಹಾಂ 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 ಅದು ಲಿಂಗ, ಪುಲ್ಲಿಂಗ, ಶಿಲ್ಲಿಂಗ.
ಬಾಟಿ ಆಗಿರ್ತಾವಲ್ಲ ಮೂರು ಬಾಟಿ ಆಗಿರ್ತಾವ. ಅವು ಅಲ್ಲ,
ಅವು ಪ್ಯಾನಿನ ಮೂರು ರ್ಯಾಕ್ ಇರ್ತಾವ ಅವು ಇಲ್ರಿ?
ಅವು ಅಲ್ಲ,
ಟ್ಯಾಟರ್ ಶಿಲ್ಲಿಂಗ್. ಹಾಂ ಹಾಂ ಮತ್ತೆ
ಅವು ಅಲ್ಲ. ಬಾಡ್ಯಾ ಮ್ಯಾಟದ ಮೂರು ಕಾಲು ಇರ್ತಾವಲ್ಲ.
ಓ ಮಕ್ಳ ಬೀಜ
ಏ ಮ್ಯಾಟದ ಮೂರು ಕಾಲು ಕಡಿತನಂದೆ.
ಅವನ್ರಿ.
ಹಾ
ಅವನ್ ಬೇಕಾದ್ರೆ ಕಡ್ರಿ, ಮತ್ತೆ ಸಿಗ್ಸಾಕ್ ಬರ್ತೈತೆ ಅವ್ನೇನು ವಿಚಾರ ಮಾಡಬೇಡ್ರಿ.
ಹೌದು
ಆದ್ರೆ ಅದೊಂದು ಕಾಲು ಬಿಟ್ಟು ಕಡ್ರಿ ನೀವು, ಯಾಕಂದ್ರೆ ಅದು ಕಾಲು ನಿಮ್ಮ ಮಗಳಿಗೆ ಬೇಕ್ರಿ, ನನಗೆ ಬೇಕಾಗಿಲ್ಲ.
ನನಗ್ಯಾಕ?
ಮತ್ತು ಯಾರಿಗೆ ಬೇಕು? ನಿಮ್ಮ ಅಪ್ಪಗೆ ಬೇಕಲ್ಲ.
ಅವನು ಕೇಳದನ್ನ.
ಹ್ಞೂ ಹ್ಞೂ ಯಾರಿಗಾರ ಉಪಯೋಗ ಮಾಡ್ಕೊರಪ್ಪ. ಕಾಲು ಉಪಯೋಗ ಇಲ್ದ ಕೊಡ್ತಾ ಹೋಗೋದು ಬಿಡ್ರಿ ಅದು. ಹ್ಞೂ ಹ್ಞೂ
ಕಡಿ ಯಾರು ಉಪಯೋಗ ಮಾಡಕ್ ಬರ್ತೈತಿ ಬಿಡಿ.
ಹ್ಞೂ ಯಾರಿಗಾರ ಇರ್ಲಿ ಬಿಡ್ರಿ, ತಪ್ಪಾಗೈತಿ. ಇವತ್ತೇನೋ ನಿಮ್ಮ ಮಗಳು ದಾರ್ಯಾ ಸಿಕ್ಕಿದ್ದಳ, ಗೂಟ ಕೆತ್ತು ಕೊಡ್ಬೇಕಂದಳು.
ಹಾ
ಗೂಟ ಕೆತ್ತ ಕೆತ್ತ ಬ್ಯಾಸರ ಆಗೈತಿ, ಏನಾರ ಒಂದು ಹುರುಪ್ ಮಾಡಂದೆ. ಏನೋ ಸ್ವಲ್ಪ ಸಲಿಗೆಯಿಂದ ಹಾಡು ಕುಣ ಡ್ಯಾನ್ಸ್ ಮಾಡಾಕತ್ತಿದ್ವಿ ಅಷ್ಟೇ ರೀ. ಮತ್ತೇನು ತಟ್ಟ ಹಾಸುವಂತ ದಗದ ನಾವೇನು ಮಾಡಿಲ್ರಪ್ಪ. ಅಂದ್ರೆ ತಟ್ಟ ಹಾಸಿ ಕೂತು ಮಾತಾಡುವಂಥ ದಗದ ನಾವು ಮಾಡಿಲ್ಲ ಅಂದೆ.
ಹ್ಮ್
ಸೊಡ್ಲಿ ಬಿಟ್ರೆ ಅದನ್ನು ಮಾಡಾವ ನಾನಿ.
ಸ್ವಲ್ಪ ನೀವು ಅರ್ಧ ತಾಸು ತಡ ಆಗಿ ಬರ್ಬೇಕಾಗಿತ್ತು ರೀ.
ಹಾ
ಅಲ್ರಿ, ಇನ್ನೊಂದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಮಾತಾಡ್ತಿದ್ವಿ ಅಂದೆ.
ಅಂದ್ರೆ ನಾ ಕಂಬಾರ ಗಂಗಾ ಹಿಡ್ಕೊಂಡು ಕುಂಡ್ರಲತ್ತದ ಅಲ್ಲೇ ಕೂತಿನ ನೀರು ಚಾಲು ಹಾಕಿತ್ತನತ್ತನ ಎಲ್ಲಿ
ಏ ಇಷ್ಟೊತ್ತಾಗಲೇ ನೀವು ಹೇಳ್ಬೇಕಂದ್ರೆ ನೀವು ಗೌರ್ಮೆಂಟ್ ದವಾಖಾನೆ ಮುಂದೆ ಅಡ್ಡಾಡ್ತಿದ್ರಿ.
ಯಾದಕ್ಕ?
ತೊಟ್ಲ ಬಾಟ್ಲ ತರಕ
ಹ್ಞೂ ಹ್ಞೂ ಅದನ್ನು ಸಜ್ಜು ಮಾಡಿದ್ದೆ
ಮಾಡಬೇಕ್ರಿ. ಮತ್ತೆ ನೀವು ತರಲಾರ್ದ ಮತ್ತೆ ತರ್ತಾರ್ರಿ.
ನೋಡಪ್ಪ. ಇಲ್ಲಿ ಕೇಳ ಸೋದಿ ಇವರು ಡೈರೆಕ್ಟ್
ನಮ್ ಡೈರೆಕ್ಟ್ ಗಜ್ಮನೆ.
ಅದು ಚೂಪ್ ಬಾಳ ಐತ್ರಿ ಅದು.
ಮತ್ತು ಅದು ಹಂಗೆ ಬೇಕಾದ್ರೆ ಚೂಪ ಬೇಕಲ್ಲ, ಮತ್ತೇನು ಮಾಂಡ್ ಬೇಕನ?
ಮಣ್ಣು ಇದ್ದಡ್ ತ್ರಾಸ ಹೆಚ್ಚಿಗ್ರಿ, ಚೂಪ್ ಇದ್ದಡ್ ಸರಳ
ಇತ್ ಅಷ್ಟು ತ್ರಾಸ ಮಾಡ್ಕೊಳಂಗಿಲ್ಲ ನಾವು.
ತ್ರಾಸ ಕೊಡ್ಬೇಕ್ರಿ. ಅನ್ ಅಲ್ಲ ಸರಳ ಹೋತಾನಂದ್ರ ತ್ರಾಸ ಇರಂಗಿಲ್ಲ, ಅದಕ್ಕೆ ಕಿಮ್ಮತ್ತು ಇರಂಗಿಲ್ಲ.
ವಾಟ ಕುಚ್ಚಿ ಬಿ ನಹಿ. ಹಾಂ,
ಏನು ಒದ್ದಾಡಿ ಮಂಡ್ ಹೊಕ್ಕತ್ತಲ್ರಿ, ಒಮ್ಮೆ ಹೋಗಬಾರ್ದು ಹೋತಂದ್ರ ಹೊಳ್ಳಿ ತೆಗಿಬೇಕಾದ್ರೆ ಕಣ್ಣನ್ ಚಿಕ್ಕನ ಬೆಳಗಾಗಿರು.
ಚೀಲದ ಬಾಯ್ ಚೀಲದ ಬಾಯಿ ಹತ್ತಿತ್ತಂದ್ರ ಹಾಕ್ಲಾಕ ದಿನ ಆತೈತಿ. ಏನು ಚೀಲ ನಾಡಾಗ್ಲಿತ್ತಾರ ಮತ್ತೆ ಸಾ ಹೋಗುದಾರಲ್ಲ ಮತ್ತೆ ಅದು.
ಯಪ್ಪ ಅದು ಎಲ್ಲ
ಇದ
ಯಪ್ಪ ಅದು ಎಲ್ಲ ಬಿಟ್ಟು ನಿಂತೈತಿ.
ಸರ್
ಅದ್ರ ಕೂಡ ನಿಂತೆ ಅಂದ್ರೆ ನಾವು ಬಿಡೋದಾಗತ್ತ. ನಡಿ ಹೋಗು ನಾವು.
ಸರ್ ಹೌದ್ರಿ, ನಾ ಎಲ್ಲ ಬಿಟ್ಟು ನಿಂತನ್ರಿ. ಇವು ಪ್ಯಾಡ್ ಮಾಸ್ತರ್ ನೋಡಿ ಸರ್, ನನಗೆ ಒಳ್ಳೆ ನಿಮ್ಮ ಮಗಳು ಬಾವಿ ನೋಡು ಬಾವಿ ನೋಡತ್ತ.
ಬಾವಿ
ಹ್ಞೂ ಇಲ್ಲ ಐತ್ಲ. ಏ
ಅಲ್ಲ, ನನ್ನ ಮಗಳ ಬಾವಿಕ್ಕಿತ್ತ ನಿಂದ ಇಟ್ಟಡ.
ಬರ್ರಿ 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 ಶಾಂಪೂ
ಆ ನೋಡಿ ಸೇರ್ತನಿಲ್ಲ ಮತ್ತೆ.
ಬಂದೆ
ಬರ್ರಿ ಬಾ.
ಅದೇನು ಸ್ವಿಮ್ಮಿಂಗ್ ಪೂಲು ಏನು ನಮ್ಮ ಕೃಷ್ಣಾ ನದಿನೋ ಯಪ್ಪ.
ಇಲ್ಲ ಇಲ್ರಿ, ಇದು ಆಲ್ಮಟ್ಟಿ ಡ್ಯಾಮರಿ, ಶಾಂಪೂ ಹಚ್ಕೊಂಡ್ ಸುರಂಗ್ ಹೊಡೆದ್ ಬಿಡ್ ಬರ್ರಿ ಬರ್ರಿ.
ಆ ಅಲ್ಲಿ ಬಾಗಿಲರ ಎಲ್ಲಿದಾವ ಅದಕ್ಕೆ ಬರೇ ಕರಿಕಿನ ಬೆಳೆದೈತಿ.
ಕರ್ರಿಕೆ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ಇಲ್ಲಿ ಜಿಗದ್ರಿ ಅಂದ್ರ ಬೈಪಾಸ್ನಾಗ ಬಂದ್ಬಿಡ್ತೀರಿ.
ಹ್ಞೂ, ಅದು ಪೈಪ್ ಸಾಣದೈತದಪ್ಪ, ನಾವು ಬರಂಗಿಲ್ಲ ಅದ್ರಾಗ.
ಹಿಂದೊಂದು ಬೈಪಾಸ್ ಐತ್ರಿ, ಇಲ್ಲಿ ಮುಂದೆ ಪಾರ ಆಗ್ಲಿಲ್ಲ ಅಂದ್ರೆ ಉಲ್ಟಾ ಹಿಂಗ್ ಹೊಡೆದ್ರಿ. ಹಿಂದ್
ನೋಡಿ ಕಿನಾಲ್ದಾಗ ಹೋದಂಗ ಐತ್ ಮತ್ತೆ ಹಿಂದಿಂದ
ಹ್ಞೂ ಹಿಂದ್ ಕಿನಾಲ್ ಐತ್ರಿ ಇಲ್ಲಿ.
ಕಿನಾಲ್ದಾಗ ಹೋದಂಗ ಐತ್ ನೋಡು ಮತ್ತೆ.
ಒಟ್ಟು ವಿಚಾರ ಮಾಡ್ಬೇಡ್ರಿ. ಅವೇ ನಿಮ್ಮ ಅಪ್ಪ ಯಾಕೋ ಸಿಟಿ ಬರೋಂಗ ಕಾಣ್ತಾನ, ಸುಮ್ಮ ನಿಮ್ಮ ಅಪ್ಪನ ಸಿಟ್ಟಿಗೆ ಬಿಸಿ ಬಿ ಪಿ ಏರಿಸಿ ಯಾಕೆ ಸಣ್ಣ ವಯಸ್ಸಿನಾಗ ಸಾಯ್ ಹೊಡ್ಲಪ್ಪ. ಅವ್ ಮುಂದಿನ ಸಾಂಗ್ಲಿ ಮಿರಸ್ಕ್ ಭಾಳ ಬೇಕಾದವ ಅದಾನ. ನಾ ಮುಂದೆ ನಿನ್ನ ಬೆಟ್ಟಕ್ಕನಂತ ಹೋಗಿ ಬರ್ಲಾ?
ಹೊಯ್ಕೊಂತ
ಅಯ್ಯೋ ಹಿಂಗೆ ಯಾಕತ್ತಿ ಚಿನ್ನ, ನಾ ವೈಕೋತು ಆದಿನ ಇಂಥ ತಂಡೆಗೆ ಹೆಂಗೆ ತಡುತ್ತಿ ಅದನ್ನ ಹೇಳ ನನಗೆ.
ಮತ್ತೆ ಹೆಂಗ ಅಡ್ಲೆ ರೂಢಿ ಐತಿ ನನಗ.
ಲೇ ಎಟ್ಟಾಗ್ಲಿ ನಿನಗೆ ಊಟ ಕೆತ್ತಿ ಕೊಡವನ, ನೆನ್ಪಿಟ್ಕೋ, ಮರ್ಯಾಕ್ ಹೋಗ್ಬೇಡ.
ಯಪ್ಪ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತಿರ ಹಣವ ಪಣಗಾರ ಮುಟ್ಟುತನ ನಾನಿನ್ನ ಬಿಡದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತಿರ ಹಣವ ಪಣಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಗೋಕಾಕ ಹೊಲಸ ಕೊಡತೇನ ಮಲಗಿ ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿಂದಿದ್ದು ಮರಬೇಡ, ವಿನಾಯಕ ಪಾಸ್ಪುಟ್ ಕೂತ್ಕು ರಸನ ಕುಡಿಸಿದ ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ಮುಳುಗಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುತ್ತ.
ನಾವೊಂದು ಹಾಡ್ತೀನಿ ಕೇಳಿ, ಬಿಡುದು ಬಿಡ, ಹೋಗಂಗಿಲ್ಲ. ನಾನ್ ಅದಿ ನೀ ಹೋಗುದು ಕೇಳಿಲಿ.
ನನಗೇನ್ ತ್ರಾಸಿಲ್ಲ, ನಾ ಬೆಳ
ನನ್ನ ಮಗಳನ್ನ ಕರ್ಕೊಂಡು ಹೋಗತಕ್ಕ ನನಗೆ ಸಮಾಧಾನ ಇಲ್ಲ ಅದ.
ಅವೇ
ಯಪ್ಪ, ನಾ ಒಂದ್ ಒಗಿತೀನಿ, ಆಮೇಲೆ ಹೋಗೋಣ.
ಹಾ ತಲೆ ಹೊಡಿ ಹೋಗಿ ಬಿಡ್ಬೇಡ.
ಕೇಳಂಗಾರ.
ನೋಡಿ,
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ, ಈ ಊರು ತಿರುಗಿದ ಗಾಡಿನ, ಮಣ್ಣಿ ಮಣ್ಣಿ ಗೆಳೆಯ ನಿನ್ನ ದೂರಿನ ನೋಡೇನ. ತಲೆ ಕೆಟ್ಟ ಸಹಾಬ ಹಾಕಿ ಏನೈತಿ ಮಾವ, ಹೆಂಗಿತ್ತೋ ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಮಾವ ಮನೆಗೆ, ನಾವು ಪ್ರೀತಿ ಮಾಡಿ ಬಳ ದಿವಸಾದ್ರೂ ಮರಿಲಗವತ ಮನಸ್ಸಿಗೆ. ಹಿಂಗ ಏನ ನಮ್ಮ ಜೀವನ ದೇವಸ್ಥಾನದೈತೋ ಈ ಮನ, ಮಾವ ಮಾವ ಸಾಯಲೇನ. ಕಣ್ಣ ಕೊಟ್ಟಾನ ದೇವರ ಕನಸ ಕೊಳತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ನಿನಗೆ ಸಾಕಾದ್ರೂ ನನಗೆ ಸಾಕಾಗೋದಿಲ್ಲ, ಆದ್ರೆ ಹಿಂದಿನಾರ ಚಿಂತೆ ಐತೈತ್ ನನಗ.
ಅವ್ರಿಗೆ ಹೇಳು.
ಹಿಂದಿನವ್ರ ಚೇಂಜ್.
ನೆನಪಿಲ್ಲೇನ ಗೆಳತಿ ನಿನಗ ಮಲಗುಲ ಮನಗುಳಿಲಾರ್ದ, ಗೋಕಾಕ ತನಕ ಬಂದ ಕೂತಿದ್ನ ಗೆಳತಿ ನಿನಗ ರೋಜ. ನೆನಪಿಲ್ಲೇನ ಗೆಳತಿ ನಿನಗ ಮನಗುಲ ಮನಗುಳಿಲಾರ್ದ, ಗೋಕಾಕ ತನಕ ಬಂದ ಕೂತಿದ್ನ ಗೆಳತಿ ನಿನಗ ರೋಜ. ಇದೆ ಬಲ್ಲಂಗ ಮಜ ಅನ್ನದಿದ್ದಿ ರಾಜ ರಾಜ, ಮಾಡಿದೆ ಬಲ್ಲಂಗ ಮಜ, ಸಿಕ್ಕಂಗ ಬಿಟ್ಟಿನ ಸಿಕ್ಕಂಗ ಬಿಟ್ಟಿನ ನಾನು ಬೀಜ ಬೀಜ ಪರಿವಾಳ ಪರಿವಾಳ ಹುಣ್ಣ ನನ್ನ ಗೋಳ, ಪರಿವಾಳ ಪರಿವಾಳ ಮಾಡಿದಿ ನನಗೋಳ. ಸಿಕ್ಕಂಗ ಬೀಜ ಬೀಜ.
ಹಾ, ಬೀಜ ಬೀಜ ಅಂದ್ರ ಅಂಟೇನ ಟಾಟಾ.
ಯವ್ವಾ ಯವ್ವಾ ಮಗಳ.
ಅವ್ರು ಎಲ್ಲಿ ನಾನು ಮೆಟ್ಲೆ ಹೊಡೆದ್ರೂ ಚಿಂತೆ ಐತೈತಿ ನನಗೆ. ಯಾಕಂದ್ರ ಎಂಟಾಗ್ಲಿ ಯಾರು ಇರ್ಲಿಲ್ಲ ಅಂದ್ರೆ ಬಿಡ್ಲಿ, ಹದಿನಾರನೇ ಪ್ರವೇಶನಾಗ ನಮ್ಮ ವಿಲ್ಲನೊಂದು ಒಂದು ರೇಪ್ ಸೀನ್ ಐತೆ, ಅದನ್ನ ಮಾಡವ ಅಂತ ಹೇಳನವ, ಅವನ್ ಚಿಂತೆ ಐತೈತಿ ನನಗೆ.
ಹ್ಮ್ ಹಾ, ನೀ ಆಯ್ತು ನಡಿ ಹೋಗ.
ಅದಕ್ಕೆ ಹೇಳ್ತೀನಿ. ಆ ಭಲೆ
ಮತ್ತೇನು
ಆಯ್ತು, ನಿನಗ ಬ್ಯಾಸರದಿಂದ ಇರುದ್ರ ಯಾಕ
ಸತ್ತು ಬಿಡು.
ಸಾಯುವಂತ ದಗದ ನಾ ಯಾಕೆ ಮಾಡ್ಲಿ?
ಮತ್ತೆ ಹ್ಮ್ ನೀನ ಇರಾವ, ನೀನ ಎಷ್ಟು ಮನೆ ಹಾಳು ಮಾಡ್ತಿ.
ಸಾಯಂಗಿಲ್ಲ ನಾ. ಆ ನಮ್ಮ ಸರ್ ಏನೇ ಹೇಳ. ಹುಟ್ಟಿದ ಮ್ಯಾಲ ಮಾಡ್ರಕಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನಿ ಹೊಕ್ಕವನಸತೈತ ನಿನ್ನ ಪ್ರೀತಿ ಮಾಡಿದ ಮ್ಯಾಲ. ಹುಟ್ಟಿದ ಮ್ಯಾಲ ಮಾಡಿರಕಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನೆ ಹೊಕ್ಕವ ಅನಸತೈತ ನಿನ್ನ ಮ್ಯಾಲ. ಹಡತಿದ್ದಿ ರಾಜ ರಾಜ ಬಂದಂಗ ಮಾಡಿದಿ ಮಾಜ, ಹಡತಿದ್ದಿ ರಾಜ ರಾಜ ಬಂದಂಗ ಮಾಡಿದಿ ಮಾಜ, ಬೇಷಂಗ ಬಿಟ್ಟಣ ನಾನು ನಿನಗ ಬೀಜ ಬೀಜ.
ಯಪ್ಪ, ನೀವು ಹುಚ್ಚಿಗೆ ಚಿಡ್ದ ತೆರಿಗೆ ಗೊತ್ತ ಬರೀ ಬೀಜ ಬೀಜ ಆತಲ್ಲ, ಇದ್ರ ಬ್ಯಾನ್ ಬರ್ಲಿ.
ವಾ ಮಗಳ. ಕಡಿದ ಹುಚ್ಚ ಹಿಡ್ಸ್ಕೊಂಡ ಬಂದ ನಾವು.
ಮತ್ತೆ ಬರಾಮಿಲ್ಲ.
ನಿನ್ನ ಹುಚ್ಚ ಹಿಡಿದ ಏನೈತಿನ?
ಏ ಹೋಗ, ನೀ ಹೇಳ್ತೀನಿ ನೋಡು ಮತ್ ನಾ.
ಜಾನಿ ಸಿನ್ಸ್ ಸರ್ ಸನ್ಮಾನ ಐತಿ.
ವಾ ಮಗಳ, ಬಾ ಹೋಗೋಣ.
ನೋಡಿ.